ಎಲ್ಲರೂ ದೇವರ ಮಕ್ಕಳು ಅನ್ನೋದಕ್ಕೋಸ್ಕರ ಅವರು ಉತ್ತರ ಭಾರತದ ಯಾತ್ರೆ ಮಾಡುವಾಗ ಗಂಗಾ ನದಿಯನ್ನು ದಾಟುವ ಪ್ರಸಂಗ ಬಂತು. ಅವರ ಶಿಷ್ಯರ ಜೊತೆಗೆ ದಾಟಬೇಕಾಗಿತ್ತು. ದಾಟುವಾಗ ತುಂಬ ವೇಗ ಇತ್ತು. ಆಚಾರ್ಯರು ಹೇಳಿದ್ರು, ನನ್ನನ್ನು ಹಿಡೀರಿ, ಗುರುಗಳನ್ನು ಹಿಡಿದ್ರೆ ನೀವು ಗ್ಯಾರಂಟಿ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಮುಟ್ಟಿಸ್ತಾರೆ, ಏನು ಯೋಚನೆ ಮಾಡಬೇಡಿ. ಆ ಶಿಷ್ಯರು ಅಷ್ಟೇ ನಂಬಿದ್ರು ಗುರುಗಳನ್ನು. ನಂಬಿ ಆಚಾರ್ಯರ ಜೊತೆಗೆ ಹೊರಟರು. ಹೊರಡುವಾಗ ಎದುರುಗಡೆ ಇದ್ದಂತಹ ಸೈನಿಕರು, ಅದೇನಾಗಿತ್ತು, ಅಲ್ಲಿ ಒಂದು ಗಡಿ ಥರ ಆಗ್ಬಿಟ್ಟಿತ್ತು ಆ ಗಂಗಾ ನದಿ. ಈ ಕಡೆ ಪೂರ್ತಿ ಮುಸಲರ ನಾಡು, ಈ ಕಡೆ ಪೂರ್ತಿ ಹಿಂದೂ ರಾಜರ ಆಡಳಿತದಲ್ಲಿತ್ತು. ಇಲ್ಲಿಂದ ಆ ಕಡೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಎಷ್ಟೋ ಕಾಲ ಬದ್ರಿಯ ಯಾತ್ರೆಯ ಕ್ರಮವೇ ನಿಂತು ಹೋಗಿತ್ತು. ಆಚಾರ್ಯರು ಬನ್ನಿ ಹೋಗೋಣ ಎಲ್ಲರೂ ಹೇಳಿದ್ರು, ಇಲ್ಲ ಅಲ್ಲಿ ಹೋಗಬೇಡಿ, ಹಾಗಾಗತ್ತೆ ಹೀಗಾಗತ್ತೆ. ಅಯ್ಯೋ, ನಾವು ಒಳ್ಳೆ ಕೆಲಸಕ್ಕೆ ಹೋಗುವಾಗ ಯಾರೂ ಏನು ತಡಿಲಿಕ್ಕೆ ಸಾಧ್ಯ ಇಲ್ಲ, ಅವರೆಲ್ಲ ಹೊಡಿತೇವೆ ಕಡಿತೇವೆ ಅಂತಂದ್ರೆ ನಾವು ನಿಮ್ಗೇನು ಮಾಡಲ್ಲ, ನಮ್ಮ ಕೈಲಿ ಬರೀ ದಂಡ ಬಿಟ್ಟರೆ ನಾವು ಆಯುಧ ಶಸ್ತ್ರ ಏನು ಹಿಡ್ಕೊಂಡಿಲ್ಲ, ಮೇಲೆ ಬರ್ತೇವೆ, ಅಲ್ಲಿ ತನಕ ಮಾತಾಡಿಸೋಣ ಅಂತ ಅವರು ವೀರರಂತೆ ಹೋರಾಟದ ದೇಕಿಯಿಂದ ಆಚಾರ್ಯರ ಮೇಲೆ ಬಂದರೂ ಕೂಡ ಆಚಾರ್ಯರು ಧೈರ್ಯವಾಗಿ ಮೇಲೆ ನಡೆದ್ರು. ಅವರು ಗೃಹಬಂಧನ ಮಾಡ್ಕೊಂಡು ಹೋಗಿ ಆ ರಾಜನ ಮುಂದೆ ನಿಲ್ಲಿಸಿದ, ಮುಸಲ ರಾಜನ ಮುಂದೆ ನಿಲ್ಲಿಸಿದ್ರು. ಅದನ್ನ ಇತಿಹಾಸಕಾರರು ಜಲಾಲುದ್ದೀನ್ ಖಿಲ್ಜಿ ಅಂತ ಹೇಳ್ತಾರೆ. ಯೋಚನೆ ಅದರ ಇತಿಹಾಸದ ಅಧ್ಯಯನ ಇನ್ನಷ್ಟು ಆಗಬೇಕು. ಆದರೆ ಒಟ್ಟು ಮುಸಲನ ರಾಜ ಇದ್ದದ್ದಂತೂ ನಾರಾಯಣ ಪಂಡಿತಾಚಾರ್ಯರು ಸ್ಪಷ್ಟ ಹೇಳಿದ್ದಾರೆ. ಅವನು ನಮ್ಮ ಸೈನಿಕರೆಲ್ಲ ನಿಮ್ಮ ಶಾಸ್ತ್ರದಲ್ಲಿ ಹೇಳುವ ಯಮಕಿಂಕರರಂತೆ ಇದ್ರು, ಅವರನ್ನು ನೋಡಿದರೆ ಹೆದರಿಕೆ ಆಗ್ಲಿಲ್ವ ನಿಮಗೆ? ಯಾಕೆ ಇಲ್ಲಿ ಬಂದ್ರಿ? ನಿಮಗೆ ಸಾವಿನ ಬಗ್ಗೆ ಭಯವೇ ಇಲ್ವಾ? ಏನು ಅನ್ಕೊಂಡಿದ್ದೀರಿ? ನಮ್ಮ ಕ್ರೂರತೆ ಬಗ್ಗೆ ನಿಮ್ಗೆ ಯಾರು ಏನು ಹೇಳಲೇ ಇಲ್ವಾ ಅಂತೆಲ್ಲ ತುಂಬ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಆಚಾರ್ಯ ಹೇಳ್ತಾರೆ, ನಾವ್ಯಾಕೆ ಹೆದರಬೇಕು? ನೀವು ನಾವು ಸೋದರರು. ಅರೆ, ಸೋದರರು ಹೇಗಾಗತ್ತೆ? ನಿಮ್ಮನ್ನು ಯಾವ ದೇವರು ಸೃಷ್ಟಿ ಮಾಡಿದ್ನೋ ನನ್ನನ್ನು ಅದೇ ದೇವರು ಸೃಷ್ಟಿ ಮಾಡಿದ್ದಲ್ವಾ? ನೋಡಿ, 13ನೇ ಶತಮಾನದಲ್ಲಿ ಹೇಳಿದ ಮಾತು, ಯೋಸೋ ದೇವಃ ವಿಶ್ವದೀಪ ಪ್ರದೀಪ್ತಃ. ನೀವು ಯಾವ ಸೂರ್ಯನೊಳಗೆ ಭಗವಂತನನ್ನ ನಿಮ್ಮ ದೇವರು ಅಂತ ಚಿಂತಿಸ್ತೀರೋ, ನಾವು ಅದೇ ಸೂರ್ಯನ ಒಳಗೆ ಭಗವಂತನನ್ನು ಚಿಂತಿಸಿ ಅದೇ ದೇವರ ಮಕ್ಕಳು ಅಂತ ನಮ್ಮನ್ನು ನಾವು ಕರೆದುಕೊಳ್ಳುತ್ತೇವೆ. ನೀವು ದೇವರ ಮಕ್ಕಳು, ನಾವು ದೇವರ ಮಕ್ಕಳು, ದೇವರು ಇರುವುದು ಒಬ್ಬ, ದೇವರೊಬ್ಬ ನಾಮ ಹಲವು ಅಂತ ಇವತ್ತು ದೊಡ್ಡ ದೊಡ್ಡ ಘೋಷಣೆ ಇದೆ. ಆದರೆ ಈಶ್ವರ ಅಲ್ಲ ತೇರೋ ನಾಮ ಅಂತ ಮೊದಲು ಹೇಳಿದವರು ಆಚಾರ್ಯರು. ನಾವು ಭಾಯಿ ಭಾಯಿ ಯಾಕೆ ಜಗಳ ಆಡಬೇಕು ಅಂತ ಮೊದಲು ಸಾಮರಸ್ಯದ ಬೀಜವನ್ನು ಬಿತ್ತಿದ್ದ ಆಚಾರ್ಯರು. ಹಾಗೆ ಹೇಳಿದ ತಕ್ಷಣ ಅವನಿಗೆ ಗಾಬರಿಯಾಗೋಯ್ತು. ಒಬ್ಬ ಹಿಂದೂ ಸನ್ಯಾಸಿಯ ಬಾಯಿಯಲ್ಲಿ ಇಂಥ ಒಂದು ಮಾತ, ನಾವು ಈ ದೇಶದ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮ ಮತವನ್ನ ಹಂಚಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರೆ ನಮ್ಮ ದೇವರು ನಿಮ್ಮ ದೇವರು ಒಬ್ಬನೇ ಅಂತ ಹೇಳಿದ್ರೆ ನಮ್ಮ ಈ ಕಿತ್ತಾಟಕ್ಕೆ ಏನು ಅರ್ಥ ಇದೆ ಅಂತ ಅನ್ನಿಸ್ಬಿಡ್ತ ಅವನಿಗೆ. ಅವನು ಜಹಗೀರ್ ಕೊಟ್ಟು ನೀವು ಇಲ್ಲೇ ಇದ್ದು ಬಿಡಿ ಅಂತ ಹೇಳುವಷ್ಟು ಅವನ ಮಾತು ಬೆಳೆಯಿತು. ಆಚಾರ್ಯರು ಹೇಳಿದ್ರು, ನಾವು ಸನ್ಯಾಸಿಗಳು ಅದನ್ನೆಲ್ಲ ಹಿಡ್ಕೊಳ್ಳಿಕ್ಕೆ ಬಂದವರಲ್ಲ, ನಮಗೆ ಬದರಿ ತನಕ ಹೋಗುವ ತನಕ ಯಾವುದೇ ತೊಂದರೆ ಆಗದೇ ಇದ್ರೆ ಸಾಕು ಅಂತ ಆಚಾರ್ಯರು ಹೇಳಿದರು. ಅಂದ್ರೆ ಆ ಕಾಲಕ್ಕೆ ಪರ್ಷಿಯಾ ತದ್ವಚಸ, ಅವನ ಮಾತಿನಿಂದಲೇ ಆಚಾರ್ಯರು ಉತ್ತರ ಕೊಟ್ಟರು. ಇದು ಒಂದು ವಿಚಿತ್ರ ಸಂಗತಿ. ನಾವು ಯಾರ್ಯಾರ ಹತ್ರ ಹೇಗೆ ಹೇಗೆ ಮಾತಾಡಬೇಕು ಅನ್ನೋದನ್ನು ಆಚಾರ್ಯರು ಕಲಿಸಿದ್ರು. ಅವನ ಪರ್ಷಿಯಾ ಭಾಷೆಯಲ್ಲೇ ಆಚಾರ್ಯರು ಉತ್ತರ ಕೊಟ್ಟು ಅವನಿಗೆ ಕನ್ವಿನ್ಸ್ ಮಾಡಿಸಿದ್ರು. ಅಂದರೆ ನಾವು ಕೆಲವೊಂದು ಸಂದರ್ಭದಲ್ಲಿ ವಿಜ್ಞಾನಿಗಳಿಗೆ ಅಥವಾ ಇವತ್ತಿನ ಲೋಕದ ಭಾಷೆಗೆ ನಾವು ಅದಕ್ಕೆ ತಕ್ಕದಾದ ರೀತಿಯಲ್ಲಿ ಶಾಸ್ತ್ರವನ್ನು ಪ್ರಚಾರ ಮಾಡಬೇಕಾಗತ್ತೆ. ಆಚಾರ್ಯರ ಅವತ್ತು ಅವನ ಭಾಷೆಯಲ್ಲಿ ಅವನಿಗೆ ಹೇಳಬೇಕಾದ ಸಂಗತಿಯನ್ನು ಹೇಳಿದ ಮೇಲೆ ಅವನು ತುಂಬ ಸಂತೋಷಪಟ್ಟ. ಇದನ್ನು ಆಚಾರ್ಯರ ಜೀವನ ಚರಿತ್ರೆಯಿಂದ ನಾವು ತಿಳ್ಕೊಳ್ಳಿಕ್ಕೆ ಬರುವಂತಹ ಸಂಗತಿ. ಅಂದರೆ ಜಗತ್ತಿನಲ್ಲಿ ಎಲ್ಲರೂ ಒಂದೇ ದೇವರ ಮಕ್ಕಳು, ನೂರಾರು ದೇವರಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ವಿಷ್ಣು ಅಂದರೆ ಅರ್ಥ ಏನು? ಎಲ್ಲದರೊಳಗೆ ಪ್ರವೇಶಿಸಿದ ಸರ್ವಸಮರ್ಥ ಅಂತ. ಅಲ್ಲಾಹ್ ಅಂದ್ರೆ ಅದೇ ಅರ್ಥ. ಅಲ್ಲ, ಅಕ್ಕ, ಅತ್ತ, ಅಮ್ಮ, ಇದಿಷ್ಟು ಸಂಸ್ಕೃತದಲ್ಲಿ ದೇವರಿಗೆ ಹೇಳುವ ಹೆಸರುಗಳು. ಇಷ್ಟು ಸರ್ವಸಮರ್ಥ ಅನ್ನುವ ಅರ್ಥದಲ್ಲೇ ಇರುವ ಪದಗಳು. ಅದಕ್ಕೆ ನಾವು ದೇವರು ಕಾಣಲಿಲ್ಲ ಅನ್ನೋದಕ್ಕೋಸ್ಕರ ಅಮ್ಮ ಅಂತ ನಮ್ಮ ಅಮ್ಮನನ್ನು ನಾವು ಪ್ರೀತಿಸ್ತೇವೆ. ಈಗ ಎಲ್ಲೋ ಝೂಗೆ ಹೋಗ್ತಾ ಇರ್ತಾಳೆ ತಾಯಿ, ಮಗು ತಾಯಿ ಜೊತೆಗೆ ಹೋಗ್ತಾ ಎಲ್ಲ ಪ್ರಾಣಿಗಳನ್ನು ನೋಡ್ತಾ ಇರುತ್ತೆ. ಏನಾಗುತ್ತೆ, ತಕ್ಷಣದಲ್ಲಿ ಅಲ್ಲಿ ಒಂದು ಯಾವುದೋ ಹುಲಿ ತಪ್ಪಿಸ್ಕೊಂಡ್ಬಿಡುತ್ತೆ. ತಪ್ಪಿಸಿಕೊಂಡು ಬಿಟ್ಟು ಅದು ಹುಲಿ ಬರ್ತಾ ಇದ್ರೆ ತಾಯಿ ಹೆದರ್ತಾ ಇರ್ತಾಳೆ. ಆದರೆ ಮಗುವಿಗೆ ಸರ್ವಸಮರ್ಥ ತನ್ನ ತಾಯಿ, ನನ್ನಮ್ಮ ಇದ್ದಾಳೆ, ನನಗೇನೂ ಆಗಲ್ಲ ಅಂತ ಆ ಅಮ್ಮನನ್ನ ಔಚಿ ಹಿಡ್ಕೊಂಡು ಅಮ್ಮನ ಬಗ್ಗೆ ಎಷ್ಟು ನಂಬಿಕೆಯಿಂದ ವ್ಯಕ್ತಪಡಿಸುತ್ತೆ ಅಂದರೆ, ಅಮ್ಮ ನನ್ನನ್ನು ರಕ್ಷಿಸಿಯೇ ರಕ್ಷಿಸ್ತಾಳೆ ಅನ್ನೋ ಪ್ರೀತಿ ತೋರಿಸುತ್ತೆ. ಅಂದರೆ ಬೇರೆ ಯಾರ ಹತ್ರ ಕೊಟ್ಟರು ಸಮಾಧಾನಕ್ಕೆ ಬೀಳದ ಮಗು ಅಮ್ಮನ ತೊಡೆ ಸೇರಿದ ತಕ್ಷಣ ಎಲ್ಲ ಅಳು ಮರೆತು ಹೋಗ್ಬಿಡುತ್ತೆ. ದೇವರನ್ನು ನಾವು ಹಾಗೆ ರೆಚ್ಚೆ ಹಿಡಿಬೇಕು. ನಾವು ಹಾಗೆ ರೆಚ್ಚೆ ಹಿಡಿಯುವುದೇ ಇಲ್ಲ. ಆದ್ರಿಂದಾಗಿ ದೇವರು ಹಾಗೆ ಬರುವುದೇ ಇಲ್ಲ. ಯಾರ್ಯಾರೋ ಏನೇನೋ ಕೊಡ್ತಾರೆ, ಮಗು ಅಳ್ತಾ ಇದೆ ಅಂತ. ಏನು ಕೊಟ್ಟರು ಮಗು ಸಮಾಧಾನಕ್ಕಾಗುವುದಿಲ್ಲ. ಕೊನೆಗೆ ಅಮ್ಮ ಬಂದು ಎತ್ತಿಕೊಂಡ ತಕ್ಷಣ ಎಲ್ಲ ಅಳು ನಿಂತು ಹೋಗುತ್ತೆ. ನಮಗೆ ದೇವರು ಕೂಡ ನಾವು ಏನೇನೋ ಕೆಲಸ ಮಾಡುವಾಗ ಒಳ್ಳೊಳ್ಳೆ ಅಲ್ಲಲ್ಲೇ ಸಿದ್ಧಿ ಬಂದ್ಬಿಡುತ್ತೆ, ಸಂಪತ್ತು ಬಂದ್ಬಿಡುತ್ತೆ. ಯಾರೋ ನಮ್ಮ ಮಾತಿಗೆ ಮರುಳಾಗಿ ಜೈ ಜೈ ಉಧೋ ಉಧೋ ಅಂತ ಹೇಳುವ ಒಂದಿಷ್ಟು ಭಕ್ತರು ಸೇರ್ಕೊಂಡ್ಬಿಡ್ತಾರೆ. ನಾವು ದೇವರನ್ನು ಮರ್ತು ಬಿಡ್ತೀವಿ. ಅದು ಸಿಕ್ಕಿದಾಗಲೂ ನಾವು ನಿಲ್ಲದೆ, ಅವ್ರು ಒಳ್ಳೆ ಆಟ ಸಾಮಾನು ಕೊಡ್ಬೋದು, ಒಳ್ಳೆಯ ಏನೋ ತಿನ್ನುವ ಪದಾರ್ಥ ಕೊಡ್ಬೋದು, ಏನು ಕೊಟ್ಟರು ಮಗು ಬೇಡ ಹೇಳುತ್ತೆ. ಅಮ್ಮ ಬರುವ ತನಕ ಆ ಹಠ ಹಿಡಿಯುತ್ತೆ. ನಾವು ಕೂಡ ಅಮ್ಮ ಅಂದರೆ ನಮಗೆ ಭಗವಂತ ಸರ್ವಸಮರ್ಥ, ಭಗವಂತ ಬರುವ ತನಕ ನಾವು ಹಠ ಹಿಡಿದ್ರೆ ದೇವರು.